ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ಇಸಿಜಿಗೆ ನೂರು ರೂಪಾಯಿ ಹಣವನ್ನು ಪಡೆಯುತ್ತಾರೆ ಎಂಬ ಸುದ್ದಿ ಕೆಲ ಸಾರ್ವಜನಿಕರ ಹಾಗೂ ಬಡವರ ದೂರುಗಳ ಮೇರೆಗೆ ಮಾಡಿದ್ದೀವಿ. ಆದರೆ ನಮ್ಮ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಸಿಜಿಯನ್ನು ಉಚಿತವಾಗಿ ತಪಾಸಣೆ ಚಿಕಿತ್ಸೆ ಮಾಡಲು ಅವರಿಗೆ ಯಾವುದೇ ರೀತಿಯ ಯೋಜನೆ ಇಲ್ಲ ಎಂದು ಸಂಬಂಧಪಟ್ಟವರು ತಿಳಿಸಿದ್ದಾರೆ. ಆದ ಕಾರಣ ಈ ಹಿಂದೆ ನಮಗೆ ಸಾರ್ವಜನಿಕರು ತಿಳಿಸಿರುವ ಮಾಹಿತಿ ಪ್ರಕಾರ ಸುದ್ದಿಯನ್ನು ಪ್ರಸಾರ ಮಾಡಿರ್ತೇವೆ. ಆದರೆ ಅಧಿಕಾರಿಗಳು ಹಾಗೂ ಕೆಲ ಮೇರೆಗೆ ಚಿಕ್ಕೋಡಿಯ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಸುದ್ದಿಯನ್ನು ಬದಲಾವಣೆ ಮಾಡಿ ಪ್ರಸಾರ ಮಾಡಿದ್ದೇವೆ.
ಸರ್, ಇ ಸಿ ಜಿ ಒಳಗೆ ಏನಾಗಿದೆ ಸರ್?
ಇ ಸಿ ಜಿ ಒಳಗೆ ಕೆಲವೊಂದು ಲ್ಯಾಬ್ ಇನ್ವೆಸ್ಟಿಗೇಷನ್ಸು ಸಾ ಅದು ತಮ್ಮ ನಮ್ಮದೇ ಆದಂಥ ಒಂದು ಸರ್ಕಾರ ಆದೇಶ ಪ್ರಕಾರ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ಗೂ ಇದಕ್ಕೆ ನಾವು ಅದು ದುಡ್ಡು ಕಟ್ಸೋತೇವೆ. ಅದು ಸ್ಪೆಸಿಫಿಕ್ ರಿಸಿಪ್ಟು ಕೊಡ್ತೀವಿ ಅದಕ್ಕೆ. ಇ ಸಿ ಜಿಗೆ ನಾವು ಒಂದು ಹಂಡ್ರೆಡ್ ರುಪೀಸ್ ರಿಸಿಪ್ಟ್ ಕೊಟ್ಟಿದ್ದಾರೆ. ಅದು ಅವರಿಗೆ ಮೊನ್ನೆ ಒಂದು ಇದರಲ್ಲಿ ತಪ್ಪು ಕಲ್ಪನೆ ಆಗಿ ಇವರೇ ಕ್ಯಾಶ್ ತೊಗೊಂಡಿದ್ದಾರೆ ಅನ್ನೋ ಒಂದು ವರದಿ ಇದ್ರ ಪ್ರಕಾರ ನಾವೊಂದು ಕೂಲಂಕಷ ಚರ್ಚೆ ಇಲ್ಲಿ ಇದು ಮಾಡಿದಾಗ, ಅಂಥ ರೀತಿಯಿಂದ ಯಾವುದೋ ಒಂದು ಇಲ್ಲಿಗಲ್ ಅದು ಈ ರೀತಿಯಿಂದ ನಮ್ಮ ಸಿಬ್ಬಂದಿಗಳು ಯಾವುವು ಆ ರೀತಿ ಅಮೌಂಟನ್ನು ಭರಿಸ್ ಬರ್ಸ್ಕೊಂಡಿಲ್ಲ ಅಂತ ನಾನು
ಅದ್ರ ಅಮೌಂಟ್ ಯಾವ ರೀತಿ ಏನಿದೆ?
ಯಾವ ರೀತಿಯಿಂದ ಹಾಂ.
ಎಂಥದ್ದು ಅಮೌಂಟ್ ಏನು ತೊಗೊಂಗಿಲ್ಲ, ಏನಿಲ್ಲ.
ಇಲ್ಲ.
ಅಧಿಕೃತ ಏನದಾವ ಅಷ್ಟು ಅವ್ರಿಗೆ ಮಾಡ್ತಾರೆ.
ಎಸ್, ಅಧಿಕೃತವಾಗಿ ನಾವು ಸರ್ಕಾರದಿಂದ ಏನು ಭರಿಸ್ಬೇಕಾಗಿತ್ತು ರಿಸಿಪ್ಟ್ ಕೊಟ್ಟು ಆ ಮೊತ್ತವನ್ನು ಅಷ್ಟೇ ನಾವು
ನಿಮ್ಮ ಪ್ರಾಥಮಿಕ ಇಲ್ಲಿ ವೈದ್ಯ ಇದ್ರಂಗೆ ಎಷ್ಟು ನೂರು ರೂಪಾಯಿ ದುಡ್ಡು ತೊಗೋತೀರ ಅಂತ ಸುದ್ದಿ ಆಗೈತೆ ಸರ್, ಅದಕ್ಕೆ ಏನು ಹೇಳ್ತೀರಿ ಸರ್?
ಆ್ಯಕ್ಚುಲಿ ನಾವು ಕೆಲವು ಆದೇಶ ಇರ್ತಾವೆ ಸರ್ಕಾರದಿಂದ ರೀ. ಈಗ ನಮ್ಮ ಸರ್ಕಾರ ಇದ್ರಾಗ ಆದೇಶದಾಗ ಹೆಂಗಿರ್ತೈತೆ ರೀ, M C H, G H ಅಂದ್ರೆ ಜನರಲ್ ಹಾಸ್ಪಿಟಲ್, ಇದು ಬೇರೆ ಬೇರೆ ಸೆಕ್ಷನ್ಸ್ ಇರ್ತಾವೆ, ಎನ್ ಎಚ್ ಎಮ್. ನಮ್ಗೆ ಅವ್ರು ಏನು ಆದೇಶ ಮಾಡಿರ್ತಾರಲ್ಲ ಗೌರ್ಮೆಂಟ್ ಅವ್ರು, ಸೊ ಅದ್ರ ಪ್ರಕಾರ ನಾವು ಎಲ್ಲ ರಿಸಿಪ್ಟ್ ಅಥವಾ ಅವ್ರ ಫೀಸ್ ಕಟ್ಟಕ್ಕೆ ಹೇಳ್ತೀವಿ. ಸೊ ಪರ್ಟಿಕ್ಯುಲರ್ಲಿ ಇ ಸಿ ಎಚ್ಗೆ ಇಷ್ಟು ಇರ್ತೈತಿ. ಆಮೇಲೆ ಇ ಸಿ ಎಚ್ದಾಗೂ ಹೆಂಗೆ ಇರ್ತೈತೆ ರೀ, ಕೆಲವೊಂದು ರೇಷನ್ಸ್ ಕಾರ್ಡ್ ಮೇಲೆ ಡಿಪೆಂಡ್ ಆಗ್ತಾವೆ, B P L, A P L. So ಅದ್ರ ಪ್ರಕಾರ ನಾವು ದುಡ್ಡನ್ನು ಕಟ್ಸ್ಕೊತೀವಿ. ಸೊ ಯಾವುದೇ ಥರ ಅಂತೂ ನಮ್ಮದು ಪ್ರಾಬ್ಲಮ್ ಆಗಿಲ್ಲ. ಆ ಥರ ಪ್ರಾಬ್ಲಮ್ ಆಗಿತ್ತಂದ್ರೆ ನಾವು ಮುಂದೆ ಬಂದು ಒಪ್ಕೋತಿದ್ವಿ ರೀ. ಸೊ ನಮ್ಗೆ ಆ ಥರ ಯಾವುದೂ ಪ್ರಾಬ್ಲಮ್ ಮಾಡಿಲ್ಲ ಅಂತ ಹೇಳಿ ನಾವು ಈ ಕಂಪ್ಲೇಂಟ್ ರೈಸ್ ಮಾಡೀವಿ. ಸೊ ಈ ಥರ ರೈಸ್ ಮಾಡಿದಾಗ ಅವ್ರು ಏನು ಮಾಡಿದ್ರಿ, ನಾವು ಅದನ್ನು ಮಾಡಿಲ್ಲ, ಸುಳ್ಳು ಸುದ್ದಿ ಅಂತ ಹೇಳಿ ಒಪ್ಕೊಂಡಾರ. ಸೊ ಇದ್ರ ನಿಟ್ಟಿನಾಗ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಮುಂದೆ ಯಾವುದೇ ಥರ ಅದು ನಮ್ಮ ಹಾಸ್ಪಿಟಲ್ದಾಗ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಏನು ಪಾಸಿಟಿವ್ ಮಾಡ್ತೀವಲ್ಲ, ಅದನ್ನು ಸ್ವಲ್ಪ ಕನ್ಫ ಇದು ವೆರಿಫಿಕೇಷನ್ ಮಾಡಿರಿ. ನಾವು ಬರೀ ನೆಗೆಟಿವ್ ಅಂಥೇಳಿ ಇದು ಕನ್ಸಿಡರ್ ಮಾಡಕ್ಕೆ ಹೋಗ್ಬೇಡ್ರಿ. ಸರ್ಕಾರ ದವಾಖಾನಿದಾಗ ಬರೀ ತಪ್ಪ ಆಗ್ತೈತೆ ಅಂತ ಯಾರೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಗೆ ಸಿಕ್ಕಂಥ ಫೆಸಿಲಿಟಿದಾಗ ನಮ್ಮ ಊರಾಗಿರುವಂಥ ಪೇಷಂಟ್ಗಳಿಗೆ ನಮ್ಮ ಆದಷ್ಟು ಸಾಧ್ಯ ಆದಷ್ಟು ನಾವು ನಮ್ಮ ಕಡೆಯಿಂದ ಪ್ರಯತ್ನ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಟ್ರೈ ಮಾಡ್ತೀವಿ. ಸೊ ಅದಕ್ಕೆ ನಮ್ಮ ನಮ್ಮ ಏನು ಫೆಸಿಲಿಟಿ ಇದಾವಲ್ಲ, ಅದನ್ನು ಉಪಯೋಗಿಸ್ ಮಾಡ್ಕೊ ಉಪಯೋಗ ಮಾಡ್ಕೊಂಡು ದುರ್ಬಳಕೆ ಮಾಡ್ಕೋಬೇಡ್ರಿ.
ತಾವು ಏನಿದೆ ಸರ್?
ನಾನು ಡಾಕ್ಟರ್ ಮಿಲನ್ ಕಾಂಬ್ಳೆ ಅಂತ, I C M R scientist, microbiologist ಅಂತ ವರ್ಕ್ ಮಾಡ್ತೀವಿ.